ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ವಿಶೇಷವಾಗಿ ಧನಾಕರ್ಷಣೆ, ಹಣದ ಆಕರ್ಷಣೆ, ಆರ್ಥಿಕವಾಗಿ ಮಹೋನ್ನತವಾದಂಥ ಒಂದು ಸ್ಥಾನದಲ್ಲಿ ಹೋಗಬೇಕು. ಜೀವನ ಅನ್ನೋದು ಬಹಳಷ್ಟು ಕಡುಕಷ್ಟ ಇದೆ. ದುಡಿಬೇಕು, ತಿನ್ನಬೇಕು, ಬಹಳ ಕಷ್ಟ ಪ್ರಮಾದವಾಗಿ ಜೀವನವನ್ನು ನಡೆಸಬೇಕು. ಕೆಲವೊಮ್ಮೆ ನಾವು ಹೇಗೋ ಅಂದ್ಕೊಂಡಿರ್ತೀವಿ, ಜೀವನ ಬಹಳ ಕಷ್ಟ ಇದೆ. ಇವತ್ತು ಬೆಳಗ್ಗೆ ಎದ್ದರೆ ಶಾಲೆ, ಸ್ಕೂಲು, ಮತ್ತೊಂದು ಏನೇ ಇರಲಿ, ಎಲ್ಲದಕ್ಕೂ ದುಡ್ಡು ಬೇಕು. ಹಾಗೆ ದುಡಿಬೇಕು, ಇವತ್ತು ತಿನ್ನಬೇಕು. ಇಂತಹ ಒಂದು ಪರಿಸರ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ವಿ. ಇಲ್ಲಿ ಕಷ್ಟ ಇದ್ದಾಗ ಯಾರೂ ಸಹ ಸಹಾಯಕ್ಕೆ ಬರೋರಿಲ್ಲ, ಅಥವಾ ಸಹಾಯಕ್ಕೆ ಬಂದರೆ ಮೂದಲಿಸಿ ಹೇಳೋರಂಥವ್ರು ಜಾಸ್ತಿ, ಅಥವಾ ಏನೋ ಸಹಾಯ ಕೇಳಿದ್ರೂ ಸಹ ಎಲ್ಲಿ ಕೇಳ್ತಾರಂತ ಹೇಳಿ ಬಾಗಿಲು ಮುಚ್ಕೊಳ್ಳುವಂಥ ಜನ ಇದ್ದಾರೆ. ಹಾಗಾಗಿ ನೀವು ದುಡ್ಡಿನಲ್ಲಿ ಸಕ್ಷಮ ಆಗಬೇಕು. ಏನು ಮಾಡಬೇಕು? ದುಡಿಬೇಕು. ದುಡಿದ್ರೆ ದುಡ್ಡು, ಮಾಟ ಮಂತ್ರ ಪೂಜೆ ಪುನಸ್ಕಾರ ಮಾಡಿದ್ರೆ ದುಡ್ಡು ಬರಲ್ಲ. ದುಡ್ಡು ಬರುವಂಥದ್ದೇನು, ಕೆಲವೊಂದು ದಾರಿ ಮುಚ್ಚೋಗಿರ್ತವೆ. ನಮ್ಮಲ್ಲಿರ್ತಕ್ಕಂಥ ಕಳಾಹೀನ ಸ್ಥಿತಿಯನ್ನು ಸರಿಪಡಿಸ್ಕೊಂಡು ನಾವು ಹೋಗುವಂಥ ದಾರಿ ಸ್ವಚ್ಛ ಮಾಡಿಕೊಂಡ್ರೆ ಎಲ್ಲೋ ಒಂದು ಕಡೆ ನಾಲ್ಕಾಸು ಉತ್ಪನ್ನ ಆದಾಯ ಬರ್ಬೋದು. ಏನೋ ಕೆಲಸ ಮಾಡದೆ ಪೂಜೆ ಮಾಡಿಕೊಂಡು ಮೂಲೆಯಲ್ಲಿ ಕೂತ್ಕೊಂಡ್ರೆ ದುಡ್ಡು ಬರ್ತದ? ಬರೋದಿಲ್ಲ. ಹಾಗಾಗಿ ಈ ವಿಷಯವನ್ನು ತಾವು ಮನವರಿಕೆ ಮಾಡಿಕೊಳ್ಳಿ. ಹಣದ ಆಕರ್ಷಣೆ ಆಗಬೇಕು. ಯಾವ ರೀತಿಯಲ್ಲಿ ಅಂತಂದರೆ, ಕೆಲವೊಮ್ಮೆ ನಾವು ದುಡಿತೀವಿ, ನಾವು ಕಷ್ಟಪಡ್ತೀವಿ, ನಾವು ಭಾಳಷ್ಟು ಹಣದಕ್ಕೋಸ್ಕರ ಯೋಚನೆ ಮಾಡಿಕೊಂಡು ತಲೆ ಓಡಿಸಿ ಏನೇನೋ ಮಾಡ್ತಾ ಇರ್ತೀವಿ. ಆದರೆ ಅಂದ್ಕೊಂಡಂಥ ನಿರೀಕ್ಷೆ ಇಟ್ಟಿರತಕ್ಕ ಹಾಗೆ ಹಣಕಾಸಿನಲ್ಲಿ ಪ್ರಬುದ್ಧರಾಗೋದಿಲ್ಲ, ಆರ್ಥಿಕವಾಗಿ ನೀವು ಸಕ್ಷಮರಾಗೋದಿಲ್ಲ. ಹಣಕಾಸಿನ ವಿಷಯದಲ್ಲಿ ಏನೋ ಎಷ್ಟೇ ಕಷ್ಟಪಟ್ಟರೂ ಕೂಡ ನಿಮಗೆ ಅಲ್ಲಿ ಒಂದು ಗೆಲುವು, ಬಲ, ಬೆಂಬಲ ಅನ್ನೋದು ಸಿಗದೆ ಹತಾಶಾದಾಯಕವಾದಂಥ ಸ್ಥಿತಿಯಲ್ಲಿ ಇರ್ತೀರ. ಕೆಲವೊಮ್ಮೆ ಸಾಲ, ಕೆಲವೊಮ್ಮೆ ಯಾವುದೋ ಬಂಡವಾಳ ಹಾಕಿ ಕಳ್ಕೊಳ್ಳುವಂಥ ವ್ಯವಸ್ಥೆ, ಇಂಥದ್ದು ಸಾಹಸ ದುಸ್ಸಾಹಸ ಎರಡೂ ಕೂಡ ಇರ್ತದೆ ಈ ಒಂದು ಸ್ಥಿತಿಯಲ್ಲಿ. ಆದರೆ ನಿಮ್ಮ ಹಣದ ಆಕರ್ಷಣೆ ಹೇಗೆಂದರೆ, ನೀವು ಹೋಗಿರ್ತಕ್ಕಂಥ ಕೆಲಸ ಶುಭ ಆಗಿ ಆ ಒಂದು ಜಾಗದಲ್ಲಿ ಉತ್ಪನ್ನ ಆದಾಯ ಅನ್ನೋದು ವೃದ್ಧಿ ಆಗಬೇಕು ಒಂದು. ಎರಡನೇದಾಗಿ, ನೀವೇನೋ ಒಂದು ಬಂಡವಾಳ ಹೂಡಿರ್ತೀರ, ಅದು ನಿಜ ಸಂಗತಿಯಲ್ಲಿ ಅದು ತಿರುಗಬೇಕು, ಲಾಭ ಪ್ರಮಾಣ ಹೆಚ್ಚಳ ಆಗಬೇಕು, ಆ ರೀತಿಯಲ್ಲಿ ಅದು ಬಲಿಷ್ಠವಾಗಿ ಬೆಳವಣಿಗೆ ಆಗಬೇಕು ಎರಡು. ಅಥವಾ ನೀವೇನೋ ಒಂದು ಅಂದ್ಕೊಂಡಿರ್ತಾರೆ, ಈ ಕೆಲಸ ಮಾಡಿದ್ರೆ ಇಷ್ಟು ಹಣ ಸಿಗುತ್ತೆ, ಅಷ್ಟು ಹಣ ಆದರೂ ಬರಲೇಬೇಕಲ್ಲಿ. ಆ ರೀತಿ ಸದಾ ಕಾಲ ನಿಮ್ಮಲ್ಲಿ ಹಣದ ಆಕರ್ಷಣೆ ಅನ್ನೋದು ಹೆಚ್ಚಾಗಿ ಒಂದು ಸ್ಥಿತಿಯಲ್ಲಿ ಹಣದ ದಾರಿದ್ರ್ಯ ಇಲ್ಲದೆ, ಯಾರ ಮುಂದೆ ಬೇಡವಂಥ ಪರಿಸ್ಥಿತಿ ಬರದೆ ನೀವು ನೀವಾಗಿರ್ತಕ್ಕಂಥ ಒಂದು ವಿಷಯಗಳು ನಡಿಬೇಕು. ಆ ಒಂದು ನಿಟ್ಟಿನಲ್ಲಿ ಹಣದ ಆಕರ್ಷಣೆ ಸದಾಕಾಲ ನಿಮಗೆ ಕೈಗೂಡಬೇಕು. ನಿಮಗೆ ಹಣದಲ್ಲಿ ಸಮಸ್ಯೆ ಇದ್ದರೆ, ಆರ್ಥಿಕವಾದಂಥ ಸಮಸ್ಯೆ, ತೊಂದರೆಗಳು, ಸಾಲ ಸೂಲ ಇಂಥದ್ದೆಲ್ಲ ಒಂದು ಕೆಲವೊಂದು ನೀಚವಾಗಿರ್ತಕ್ಕಂಥ ಪ್ರಮಾದಗಳು ನಿಮಗೆ ಎದುರಾಗಿ ನಿಮ್ಮ ಒಂದು ಜೀವನ ನಿಕೃಷ್ಟವನ್ನಾಗಿ ಮಾಡ್ತಾ ಇದ್ದರೆ ಚಿಂತೆ ಮಾಡೋದು ಬೇಡ. ತಾವು ಈ ತಿಲಕವನ್ನು ಹಚ್ಕೊಳ್ಬೇಕು ಪ್ರತಿನಿತ್ಯ.
ಇದು ನಿಮಗೆ ಧನಾಕರ್ಷಣೆ ಅಥವಾ ಹಣದ ಆಕರ್ಷಣೆಗೆ ಬಹಳಷ್ಟು ಉಪಯುಕ್ತಕರವಾಗಿರ್ತಕ್ಕಂತಹ ಅಂಶಗಳಾಗಿದೆ. ಏನದು ನೋಡಿ, ಆಲದ ಮರದ ಬೇರು ಅಥವಾ ಬಿಳಲು ಬರ್ತದೆ. ಆಲದ ಮರದಲ್ಲಿ ಮರದಲ್ಲಿ ಬಿಳಲುಗಳು ಹೆಚ್ಚಾಗಿರ್ತದೆ. ಅಲ್ಲಿ ಅಲ್ಲಿ ಬೇರು ನಿಮ್ಗೆ ಹುಡುಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಿಳಲು ಅದು ಸಹ ಬೇರಾಗಿ ಮಾರ್ಪಾಡಾಗುತ್ತೆ. ಆ ಬಿಳಲಿನ ಸ್ವಲ್ಪ ಅಂಶವನ್ನು ತೆಗೆದುಕೊಂಡು ಬನ್ನಿ, ಅದನ್ನೇ ಬೇರು ಎಂಬುದಾಗಿ ನಾವು ಪರಿಗಣಿಸ್ಬೋದು. ಇದನ್ನು ತಾವು ಗುರುವಾರ ಆಲದ ಮರಕ್ಕೆ ಮೊದಲು ಪೂಜಾದಿಗಳನ್ನು ಮಾಡಿ ನಮಸ್ಕರಿಸಿ, ದೀರ್ಘದಂಡ ನಮಸ್ಕಾರ ಮಾಡಿ, ಹಾಗೆ ಆ ಒಂದು ಗಿಡದ ಅಪ್ಪಣೆಯನ್ನು ಕೇಳಿಕೊಂಡು ನಾನು ತೊಗೊಂಡು ಹೋಗಿ ಹೋಗ್ಬೋದಾ, ಹೋಗ್ತೀನಿ ಎಂಬುದಾಗಿ ಹೇಳ್ತಾ ಈ ಒಂದು ಸ್ಥಿತಿಯಲ್ಲಿ, ಸುಮ್ಮನೆ ಅಲ್ಲ ಅದು ಕೈ ಮುಗಿಯೋದು ಕಾಲು ಮುಗಿಯೋದು, ಈ ಒಂದು ಸ್ಥಿತಿಯನ್ನು ಮನವರಿಕೆ ಮಾಡಿಕೊಂಡು ತಾವು ಆ ಬೇರನ್ನು ತೆಗೆದುಕೊಂಡು ಅದು ತಂದ ತಕ್ಷಣ ಹಾಲಿನಲ್ಲಿ ಸ್ವಚ್ಛವಾಗಿ ತೊಳೀರಿ. ಅಂದರೆ ಅದನ್ನು ಶುಭ್ರ ಮಾಡಿ, ಸೊ ಹಾಲಿನಲ್ಲಿ ಶುಭ್ರ ಮಾಡಿ. ಅದಾದ ನಂತರ ಅದನ್ನು ಒಂದು ನೀರಲ್ಲೋ ಅಥವಾ ಏನೋ ಒಂದು ತೊಗೊಂಡು ಒಂದು ಕಲ್ಲಿಗೆ ಈ ಗಂಧವನ್ನು ಹೇಗೆ ಉಜ್ಜುತ್ತೀವಿ ಆ ರೀತಿಯಲ್ಲಿ ಚೆನ್ನಾಗಿ ಉಜ್ಜಿ ಅದನ್ನು ಸಾಕಷ್ಟು ಪುಡಿ ಮಾಡಿ ಒಂದು ಪೇಸ್ಟ್ ಥರ ಮಾಡಿಕೊಳ್ಳಿ. ನಿಮ್ಮ ಕೈಯಾರೆ ಉಜ್ಜಿ, ಭಾಳಷ್ಟು ಚೆನ್ನಾಗಿ ಉಜ್ಜೋದ್ರಿಂದ ಅದು ಪೇಸ್ಟ್ ಥರ ಬರುತ್ತೆ. ಒಂದು ಏನಂತಂದರೆ ಅದರ ಅವಶೇಷ ಹೊಟ್ಟಿನ ರೂಪದಲ್ಲಿ ಬರ್ತದೆ, ನೆಂದಿರ್ತದೆ, ಹಾಗಾಗಿ ಅದು ಪೇಸ್ಟ್ ಥರ ಕಾಣುತ್ತೆ ನಿಮಗೆ. ಇದನ್ನು ತಾವು ಚೆನ್ನಾಗಿ ಉಜ್ಜಿ ಯಾವುದಾದ್ರೂ ತೈಲ ಅಥವಾ ನೀರು ಅದನ್ನು ಸ್ವಲ್ಪ ಒಣಗಿಸಿ ತೈಲ ಅಥವಾ ನೀರನ್ನು ಮಿಶ್ರಣ ಮಾಡ್ಬೋದು, ಅಥವಾ ನೀರನ್ನು ಪ್ರತಿನಿತ್ಯ ಮಿಶ್ರಣ ಮಾಡ್ಬೋದು. ಇದನ್ನು ಡೈಲಿ ಹಣೆಗೆ ತಿಲಕದ ಸ್ವರೂಪವಾಗಿ ಧಾರಣೆ ಮಾಡಿಕೊಂಡು ತಾವು ತಮ್ಮ ಕಾರ್ಯ ವಿಚಾರ ಹಣದ ವಿಷಯವಾಗಿ ಹೋಗಿ ಧನಾಕರ್ಷಣೆ ಆಗುತ್ತೆ, ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನೀವು ಮಾಡಿರ್ತಕ್ಕಂಥ ಕೆಲಸದಿಂದ ಉತ್ಪನ್ನ ಆದಾಯ ಹಣಕಾಸಿನ ವಿಷಯ ಭಾಳಷ್ಟು ಬೆಳವಣಿಗೆ ಆಗುತ್ತೆ, ಪೂರಕವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಈ ವಿಧಾನವನ್ನು ಅನುಷ್ಠಾನ ಮಾಡೋದ್ರಿಂದ. ಖಂಡಿತ ಮಾಡಿ. ಹಣದ ಆಕರ್ಷಣೆ ಈ ತಿಲಕವನ್ನು, ಅಂದರೆ ಈ ಆಲದ ಬೇರಿನ ತಿಲಕವನ್ನು ಧರಿಸೋದ್ರಿಂದ ಖಂಡಿತ ನಿಮಗೆ ಬಹಳಷ್ಟು ಉಪಯುಕ್ತಕರವಾದಂಥ ಫಲಿತಾಂಶ ಕಾಣುತ್ತೆ ಎಂಬುದಾಗಿ ನಾನು ನಿಶ್ಚಿತವಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್, ಬೆಂಗಳೂರು ಬಳಿ ಇದೆ. ತಾವು ಕೂಡ ಭೇಟಿಯಾಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ, ಅಥವಾ ದೂರದ ಊರಿನವರು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಫೋನಿನ ಮುಖಾಂತರ ತಾವು ಸಮಾಲೋಚನೆ ಮಾಡ್ಬೋದು. ಎಲ್ರಿಗೂ ಸಹ ಶುಭವಾಗಲಿ. ನಮಸ್ಕಾರ.